ಹುಟ್ಟುಹಬ್ಬ ಇವತ್ತು. ಇವತ್ತು ಅವರು 74ನೇ ಹುಟ್ಟುಹಬ್ಬ ಆಚರಣೆ ಸಂದರ್ಭದಲ್ಲಿ ಇವತ್ತು ಸಿರಾ ಗ್ರಾಮಾಂತರ ಮಂಡಲ ಮತ್ತು ನಗರ ಮಂಡಲ ವತಿಯಿಂದ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ ಅನ್ನ ಇವತ್ತು ವಿತರಣೆ ಮಾಡಿದ್ದೀವಿ. ಯಾಕಂದ್ರೆ ಸತತವಾಗಿ ಮೂರು ಬಾರಿ ಇತಿಹಾಸದಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಹುದ್ದೆಯನ್ನ ಈ ದೇಶದಲ್ಲಿ ಯಾರಾದರೂ ಪಡೆದ ನರೇಂದ್ರ ಮೋದಿ ಅವರು. ಯಾಕಂದ್ರೆ ಇವತ್ತು ದೇಶ ಉಳಿಬೇಕಾದ್ರೆ ಇವತ್ತು ನರೇಂದ್ರ ಮೋದಿ ಅವರ ಕಾರಣ. ಏನಕ್ಕಪ್ಪ ಅಂದ್ರೆ ಈ ದೇಶದ ಅನೇಕ ಭಯೋತ್ಪಾದನೆಗಳು ಮತ್ತು ಈ ಬೇರೆ ಪಕ್ಷಗಳ ವಿರೋಧದ ನಡುವೆ ನಮ್ಮ ದೇಶದಲ್ಲಿ ವಾಸಿಸಕ್ಕೆ ಬಿಡ್ತಕ್ಕಂಥ ಸಂದರ್ಭಗಳು ಇದಾವೆ. ಯಾಕಂದ್ರೆ ಮೊನ್ನೆ ನೀವು ನೋಡಿದಿರ, ದೇಶದ ವಿರೋಧ ಪಕ್ಷನ, ನಮ್ಮ ಸಂಸತ್ತಿನ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಅಮೆರಿಕದಲ್ಲಿ ಕೂತ್ಕೊಂಡು ನಮ್ಮ ಮೀಸಲಾತಿನ ರದ್ದು ಮಾಡಿಸ್ಬೇಕು ಅಂತ ಹೇಳಿ ಒಂದು ಭಾಷಣ, ಅದು ಹೊರದೇಶದಲ್ಲಿ ಮಾಡಿದ್ದಾರೆ. ನಮ್ಮ ದೇಶದ ಗೌರವನ್ನೇ ಅವತ್ತು ಹಾಳು ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು. ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದ ಮೇಲೆ ಮತ್ತು ಈ ರಾಜ್ಯದಲ್ಲಿ ಮಾಜಿ ಪ್ರಧಾನ ಆಗಿರ್ತಕ್ಕಂಥ ದೇವೇಗೌಡರು ಇವರೆಲ್ಲರೂ ಸಹ ನೋಡಿದ್ವಿ, ಮೀಸಲಾತಿ ಹೋರಾಟ ಮಾಡಿ ಇವತ್ತು SC STನ ಏನಾದರೂ ಇವತ್ತು ಈ ದೇಶದಲ್ಲಿ ಉಳಿಸಿದಾರೆ ಅಂದ್ರೆ ಅದು ಭಾರತೀಯ ಜನತಾ ಮತ್ತು ಮಾಜಿ ಪ್ರಧಾನ ಇರ್ತಕ್ಕಂಥ ದೇವೇಗೌಡರು. ಇವತ್ತು ನಾವೆಲ್ಲರೂ ಅವ್ರು ಸ್ಮರಿಸ್ಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಇನ್ನೂ ನಮ್ಮ ದೇಶಕ್ಕೆ ಇನ್ನೂ ಅವಶ್ಯಕತೆ ಇದೆ, ಈ ದೇಶವನ್ನು ಆಳ್ಬೇಕು ಅವರು. ಯಾಕಂದ್ರೆ ಇಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಪ್ರಧಾನಿ ಆಗಿಲ್ಲ ಅಂತ ಅಂದ್ರೆ ಈ ಪ್ರಜಾಪ್ರಭುತ್ವ ಉಳಿತಿರಲಿಲ್ಲ, ಈ ದೇಶದಲ್ಲಿ ಉಳಿತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಈ ನಮ್ಮ ಜನತೆಯ ಪರವಾಗಿ ನರೇಂದ್ರ ಮೋದಿ ಅವರಿಗೆ ಇನ್ನೂ ಆ ಭಗವಂತ ಹೆಚ್ಚಿನದಾಗಿ ಆಯುಸ್, ಅಧಿಕಾರ ಮತ್ತು ಆರೋಗ್ಯ ಇವೆಲ್ಲವನ್ನು ನೀಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಅಣ್ಣ, ಹೇಳಣ್ಣ.
ಬಂದ್ ನಿಂತ್ಕೊಳ್ಳ.